ಏಪ ತಮ್ಮ, ಬ್ಯಾರೆ ತೆಗಿಯಪ್ಪ, ಒಂದ್ ನಾಲ್ಕು ತೋರಿಸಿ ಇದ್ರಾಗ ತಗೋರಿ ತಗೋರಿ ಅಂತ ನಿಂತಿಯಲ್ಲ ನೀನು. ಬ್ಯಾರೆ ತರ ತೆಗಿ, ಮತ್ತೆ ಹೊಸ ಹೊಸ ಬಂದಿರ್ತಾವಲ್ಲ ಈಗ, ಹೊಸ ಡಿಸೈನು ಕಲರು ಅಂತಾವೆಲ್ಲ ತೆಗಿ ನೋಡುನಂತ.
ಜೈ, ನೀವು ಸೀರೆ ತಗೋತೀರಿ, ಒಂದೀಟ ಕೆಲಸ ಐತ್ ನಂದ, ಈಗ ನೆನಪಾತ. ಹಿಂಗ್ ಹೋದಾವ ಹಿಂಗ್ ಬರ್ತಾನಂತ ನಾನು.
ಅಯ್ಯಯ್ಯ, ತಡ್ರಿ, ನಾವು ಬಂದ ಬಿಡ್ತೀವಿ. ಏನ್ ಕೆಲಸ, ಹೋಗಿ ಬಿಡೋಣ ತಡ್ರಿ ಅಟ್ಟ. ಎದಕ್ ಅರ್ಜೆಂಟ್ ಮಾಡಕತ್ತಿದ್ದೀರಿ? ನೋಡಪ್ಪ, ನಮ್ಮ ಯಜಮಾನ್ರು ಅವಸರ ಮಾಡಕತ್ತಾರ. ನೀ ನೋಡ್ರಿ ಎಲ್ಲೆಲ್ಲಿ ಸೀರೆ ತೋರಿಸುವಲ್ಲಿ. ಈಗೇನು ತೋರಿಸ್ತೀಯ? ಏನ್ ಬ್ಯಾರೆ ಅಂಗಡಿ ಹೋಗೋಣ ನಾವು?
ತೋರ್ಸಾತನ್ರಿ ಕರ, ನಿಮಗೆ ಎಂತಾದ್ ಬೇಕು ಹೇಳ್ರಿ, ಅಂತಾದ ತೋರಿಸ್ತಾನೆ. ತೋರ್ಸಿದ್ದಕ್ಕೆಲ್ಲ ಹೆಸರು ಇಡಾಕತ್ತೀರಿ ನೀವು. ತೋರಿಸ್ತನ್ರಿ, ಅದರಿ ನನ್ನ ಕೆಲಸ. ಸೀರೆ ತೋರ್ಸಾಕ ಒಲ್ಲೆ ಅಂತನನ್ರಿ. ನೋಡ್ರಿ, ನಿಮಗೆ ಎಂತಾದ್ ಬೇಕು ಹೇಳ್ರಿ ಅಂತ ತಗೊಂಬರ್ತಾನಂತ ನಾನು.
ನಿಮ್ಮ ಅಂಗಡ್ಯಾಗ ಎಂತೆಂತ ಸೀರೆ ಅದಾವಲ್ಲ, ಯಾವ ಯಾವ ಥರ ಅದಾವಲ್ಲ, ಎಲ್ಲಾನು ಒಂದೊಂದು ತಂದ್ ಬಿಡಪ್ಪ, ನೋಡ್ತೀವಿ. ಎಂತದ್ ಬೇಕು ಎಂತದ್ ಬೇಕಂದ್ರೆ ನೀನು ತೋರಿಸ್ ಮೊದ್ಲ, ನಾವು ಇಷ್ಟ ಆಗಿದ್ದು ತಗೋತೇವೆ ಹರೀಶಿ.
ಬನ್ನಿ ಮೇಡಮ್, ಸೀರೆ ಬೇಕನ್ರಿ? ಯಾವ ತರ ಸೀರೆ ಬೇಕ್ರಿ? ಹೊಸ ಹೊಸ ಕಲೆಕ್ಷನ್ಸ್ ಬಂದವ್ರಿ, ಎಲ್ಲಾ ತರ ತೋರಿಸ್ತೇನ್ರಿ. ಬನ್ನಿ ಮೇಡಮ್, ಕೂತ್ಕೊಳ್ಳಿ. ಅಯ್ಯಯ್ಯೋ, ಈಗಿನೂ ಇಲ್ಲೇ ಬಂದ್ಲಲ್ಪ. ಅಯ್ಯೋ, ಏನ್ ಹೇಳಿ, ಜೈ ನೋಡ್ರಿ ಮುಗಿತಿ ಕತಿ.
ಓ, ನೀವು ಆಲ್ರೆಡಿ ಸೀರೆ ಸೆಲೆಕ್ಟ್ ಮಾಡಕ್ ಬಂದ್ ಕುಂತೀರಾ ಇಲ್ಲಿ? ಅಯ್ಯಯ್ಯೋ, ಈಕಿನೂ ಬಂದಾಳಲ್ಲಿ. ಈಕಿನ ಕರ್ಕೊಂಡು ಬಂದು ನನಗ್ ಬಾ ಅಂತ ಹೇಳ್ಯಾರ ಇವ್ರ. ಈಕಿ ಜಾಜಲ್ಲ ಈಕಿ? ಹೌದು, ಯಾರಿಗಂದ್ಲಿಕಿ ಬಂದ್ ಸೀರೆ ಆರ್ಸಾಕತ್ತೀರ್ನ ಅಂತೇಳಿ. ಜೇಕ, ಇವ್ರು ನಿಮ್ಮ ಮನೆಗೆ ಬಂದಿದ್ರಲ್ಲ ಅವತ್ತ ಜಾಜಿ ಅವರಲ್ಲ ಅವ್ರ? ಹೌದು ಅವ್ರ, ಜಾಜಿ ಅವ್ರ. ಆರಾಮದಿರಿ? ನೀವೇನ್ರಿ ಇಲ್ಲಿ ಬಂದ್ಬಿಟ್ಟಿರಿ? ಹ್ಞೂ ರೀ, ಆರಾಮದೀನಿ. ನೀವು ಆರಾಮದಿರಿ? ಅದು ಏನಿಲ್ರಿ, ಹಂಗ ಒಂದು ಸೀರೆ ತಗೊಳ್ಳೋದಿತ್ರಿ, ಅದಕ್ಕೆ ಬಂದೆ ರೀ. ಜೇಕ, ಆರಾಮದಿಯಾ? ನೀನು ಸೀರೆ ತಗೊಳಕ್ ಬಂದಿಯೇನ? ಅಯ್ಯೋ, ನಾನು ಸೀರೆ ತಗೊಳಕ ಬಂದಿದ್ದೆ. ಚಲೋ ಆತ್ ನೋಡು, ನೀವು ಇದ ಅಂಗಡಿಗೆ ಬಂದಿರಿ, ನಾನು ಇದ ಅಂಗಡಿಗೆ ಬಂದೇನಿ. ನನಗಂತೂ ನಿಮ್ಮನ್ನ ನೋಡಿ ಖುಷಿ ಆತು. ಎಷ್ಟು ದಿನ ಆಗಿತ್ತು ನಿಮ್ಮನ್ನೆಲ್ಲ ನೋಡಲೆ. ಆ ಆರಾಮದನಿ. ಖುಷಿ ಆತಂತ ನನಗೆ ಖುಷಿ ಆಗೋಲ್ದು. ಈ ಬೆಂಡ್ಲೆದಕ್ ಬಂದಾಳ ಇಲ್ಲಿ. ಆರಾಮದಿಯಾ ಶಂಕರ? ಎಷ್ಟು ದಿನ ಆತು ಭೇಟಿ ಆಗುಲೆ, ಭೇಟಿ ಆಗಿಲ್ಲ ನೋಡಿ ನೀನು. ಇವತ್ ನೀನ್ ನೋಡಿ ಖುಷಿ ಆತ್ ನನಗ. ನೀ ಬಂದಿದ್ದು ಚಲೋನ ಆತ. ಅಂದಂಗ ನೀ ಎದಕ್ ಬಂದಿದ್ದಿ? ಅಯ್ಯಯ್ಯೋ, ಇದೆ ಅಂತ ಪ್ರಶ್ನೆನಾ ಜಾಜಿ ನಿಂದು? ಅಲ್ಲ, ಸೀರೆ ಅಂಗಡಿ ಬಂದ್ ಕುಂತಾರ ಹಿಂತಿ ಕೂಡ, ಮತ್ತೆ ಎದಕ್ ಬಂದಿ ಅಂತ ಕೇಳ್ತಿಯಲ್ಲ? ಅವರು ಸೀರೆ ಕೊಡ್ಸಾಕ್ ಬಂದಾರ ನನಗ. ಜಯ, ಬಾಳ ದಿನ ಆತು ನಿನಗೇನು ಕೊಡ್ಸಿಲ್ಲ ನಾನು, ಸೀರೆ ಕೊಡ್ತನ್ ಬಾ ಅಂತೇಳಿ ಕರ್ಕೊಂಡ್ ಬಂದಾರ ನನ್ನ. ಸೀರೆ ಆರ್ಸಾಕ್ ಕುಂತೇವಿ. ತಾವ ತಮ್ಮ ಕೈಯಾರ ಆರ್ಸಾಕ್ ಕುಂತಾರ. ಜಯ, ನಿನಗ ಈ ಚಲೋ ಕತಿ ಚಲೋ ಕತಿ, ಈ ಬಣ್ಣದ್ ಕೊಡು ಆ ಬಣ್ಣದ್ ಕೊಡು ಅಂತ ಹೇಳಿ ಅಂಗಡಿ ಅವ್ನ್ ಹೇಳಿ ಸೀರೆ ತೆಗ್ಸಾಕ್ ಕುಂತಾರ. ಇವತ್ತ ಅವ್ರ ಇಷ್ಟಪಟ್ಟು ಅವ್ರ ಆಯ್ಕೆ ಮಾಡಿದ್ದನ್ನ ನಾ ಸೀರೆ ತಗೋಬೇಕು. ಅದಕ್ಕಂತ ಬಂದೇವಿ. ಹೌದನ ಜಯಕ್ಕ, ಈಗ ಎದಕ್ ಸೀರೆ? ಐ, ಇದೆಂತ ಪ್ರಶ್ನೆನ ನಿಂದು ಜಾಜಿ? ಈಗ ಎದಕ್ ಸೀರೆ ಅಂತೀಯಲ್ಲ? ಗಂಡ ಇಷ್ಟಪಟ್ಟು ಹೆಂಡತಿಗೆ ಸೀರೆ ಕೊಡಿಸ್ತಾನ, ಯಾವಾಗ ಬೇಕಾದಾಗ ಕೊಡಿಸ್ಬೋದು. ಈಗ ಕೊಡಿಸ್ಬೇಕು ಈಗ ತಗೋಬೇಕಂತ ಏನಾರ ಇರ್ತತನ? ಅಲ್ಲ, ನನ್ ಗಂಡಗ್ ಕೊಡಿಸ್ಬೇಕು ಅನ್ಸತೆ ಕೊಡ್ಸಾಕತ್ತಾರು. ಏನ್ ಹಬ್ಬ ಹುಣ್ಣಿದಾಗ ಕೊಡಿಸ್ಬೇಕನ ಹೆಂಡತಿಗೆ ಸೀರಿನ? ಯಾವಾಗ ಬೇಕಾದಾಗ ಕೊಡಿಸ್ಬೋದು. ನನ್ ಗಂಡ ಕೊಡಿಸ್ತಾನ ಬಾ ಅಂದ, ಅದಕ್ ಬಂದ್ ತಗೊಳಕತ್ತೇವಿ.
ಏ ಇಲ್ಲ ಜೈ, ಎದಕ್ ಸುಳ್ಳು ಹೇಳಕತ್ತಿಲ್ಲ?
ಇಲ್ಲ ಪಲ್ಲ ಅಂದ್ರ ಮತ್ತೆ ನಿಮ್ಮನ್ನ ಬಿಡುದಿಲ್ಲ. ಮನಿಗೆ ಹೋಗಿ ಮತ್ತೆ ಏನಕತ್ತೆ ಏನ? ಈಗ ಸುಮ್ಮನೆ ಹ್ಞೂ ಅನ್ಬೇಕು ನಾ ಹೇಳಿದ್ದಕ್ಕೆಲ್ಲ. ನಾ ಏನು ಹೇಳ್ತಾನ ಅದಕ್ಕೆಲ್ಲ ಹ್ಞೂ ಜೈ ಹೇಳ್ದಂಗ ಹ್ಞೂ ಜೈ ಹೇಳ್ದಂಗ ಅನ್ಬೇಕು ಅಷ್ಟ. ನೀವು ಮತ್ತೆ ಇಲ್ಲ ನಾ ಕೊಡ್ಸಾಕ್ ಬಂದಿಲ್ಲ, ಅವ್ರ ಬಂದಿದ್ರು, ನಾ ಆಮೇಲೆ ಬನ್ನಿ ಅಂತ ಏನಾರ ಹೇಳಿದ್ರನ ಮತ್ತೆ ನನಗೈತಿ ನಿಮಗೈತಿ. ಮನಿಗೆ ಹೋಗಿ ಮತ್ತೆ ಏನಕತ್ತೆ? ಈಗ ಸುಮ್ಮ ಹ್ಞೂ ಅನ್ಬೇಕಷ್ಟ.
ಓ ಹೌದನ ಜಯಕ್ಕ? ಹ್ಞೂ, ಅದಕ್ಕೆ ಬಂದೆ ಮತ್ತೆ ಸೀರೆ ತಗೊಳಕಂತನ ಆರ್ಸಾಕತ್ತಿದ್ರಿ ಈಗ. ಅಟ್ರಾಗ ನೀ ಬಂದಿ ನೋಡು ರೀ, ಆರಸ್ ಬರ್ರಿ ಸೀರಿನ.
ಓ, ನೀವೆಲ್ರೂ ಒಂದ ಫ್ಯಾಮಿಲಿ ಏನ್ರಿ? ಈ ಮೇಡಮ್ ಅವರು ನಿಮ್ಮ ಫ್ಯಾಮಿಲಿ ಏನ್ರಿ ಅಕ್ಕಾರ?
ಏಪ ಇಲ್ಲ ಯಪ್ಪ, ಫ್ಯಾಮಿಲಿನಿಲ್ಲ ಏನಿಲ್ಲ, ಅವ್ರಂಗ ಪರಿಚಯದಾರ ಅಷ್ಟ. ನಾನು ನನ್ನ ಗಂಡ ಅಟ್ಟ ನನ್ನ ಫ್ಯಾಮಿಲಿಲೇ. ನನಗೊಬ್ಬ ಮಗ ಅದಾನು, ನಮ್ಮ ಅತ್ತೆ ಬೇಕಾದಾಳು, ನಾವು ನಾಲ್ಕು ಮಂದಿ ಇದೇವಿ. ಅವ್ರು ಯಾರ ಪರಿಚಯದಾರ, ಹಳೇ ಪರಿಚಯ. ಹ್ಞೂ, ಹಂಗಂತ ಮಾತಾಡ್ತಿದೀವಿ ಅಷ್ಟ, ಫ್ಯಾಮಿಲಿದು ಏನಿಲ್ಲಪ್ಪ. ನನಗೆ ಸೀರೆ ಕೊಡ್ತೇನೆ ಬಾ ಅಂತ ಹೇಳಿ ಈಗ ಆಕಿನ ಕರ್ಕೊಂಬಂದ್ ನಾನು ಸೀರೆ ಕೊಡ್ಸಾಕ.
ಅಯ್ಯಯ್ಯೋ, ಏನಾತಿದು? ಅಲ್ಲ, ಈಕಿನೂ ಈಗ ಬಂದಾಳು, ಜೈನು ಇಲ್ಲೇ ಅದಾಳು. ಅಡ್ಕೋತ್ನ್ಯಾಗ ಅಡಿಗೆ ಸಿಕ್ಕಂಗೆ ಆಗ್ಬಿಡ್ತ ನನ್ನ ಬಾಳಿ. ಯಾರು ಕೂಡಂತ ಮಾತಾಡ್ಲಿ? ಈಗ ಈಕಿ ಕೂಡ ಮಾತಾಡಿದ್ರ ಜೈ ನನ್ನ ಬಿಡುವುದೇ ಇಲ್ಲ. ಹೆಂಗೆ ಮಾಡ್ಲಿ?
ಜಯಕ್ಕ, ಏನಾತ ಗಿರ್ಜಕ್ಕ? ಅಲ್ಲ ಜಯಕ್ಕ, ಈ ಜಾಜಿ ಇಲ್ಲಿ ಯಾಕೆ ಬಂದಾಳು? ಆ ಸೀರೆ ತಗೋಕ್ ಬಂದ ಅಂದ್ಲಲ್ಲ ಗಿರ್ಜಕ್ಕ. ಹೋಗ್ಲಿ ಬಿಡು, ಬಂದ್ರ ಬರ್ವಾಳು. ಮೊದ್ಲು ನಾವು ಬಂದೀವಿ, ಮೊದ್ಲು ನಮ್ಗೆ ತೋರಿಸ್ಬೇಕು ಅವ್ನು ಸೀರೆ. ಬ್ಯಾರೆ ಯಾರಿಗಾರ ತೋರಿಸ್ತಾನಂದ್ರ ಅವ್ನು ಬಿಡ್ತಾನೆ. ಈಗ ಮೊದ್ಲು ನಾವು ತೊಗೊಂಡಿಂದನ ಆಯ್ತು ತಗೋಬೇಕು ಸೀರೆನ. ಅಯ್ಯೋ ಜಯಕ್ಕ, ಸೀರಿದ್ ಬಿಡು ನೀನು. ಅಲ್ಲ ಎಲ್ಲ ಈಕಿ ಇಲ್ಲೇ ಯಾಕೆ ಬಂದಾಳು? ಬ್ಯಾರೆ ಅಂಗಡಿಗೆ ಹೋಗ್ಬೇಕಿತ್ತಿಲ್ಲ. ಅದ್ರಾಗೂ ಶಂಕರಣ್ಣಾರ್ ಇಲ್ಲೇ ಅದಾರು. ಈ ಟೈಮಿಗೆ ಇಲ್ಲೇ ಬಂದಾಳಂದ್ರ ನನಗೆ ಯಾಕ ಡೋಟ್ ಬರಾಕ್ ಕುಂತತಿ. ಶಂಕರಣ್ಣಾರ ಹೇಳಿ ಕೇಳಿ ಕರ್ಸ್ಕೊಂಡಾರನ ಮತ್ತೆ ಇಲ್ಲಿ ಬಾ, ಇಲ್ಲಿ ಇರ್ತಾನಿ ಅಂತ ಹೇಳಿ. ಅವ್ರಿಬ್ರು ಬರಾಕ ಮತ್ತು ಮೊದ್ಲು ನಾವ್ ಇಲ್ಲಿ ಬಂದು ಕುಂದ್ರಾಕ ಇಬ್ರು ನಮ್ಮನ್ನ ನೋಡಿದ ಕೂಡ್ಲೆ ಒಂಥರ ಶಾಕ್ನ್ಯಾಗಿದ್ರವ. ಅವರು ಹಂಗೆ ಮಾಡ್ರು ಶಂಕರಣ್ಣಾರು. ಈಗಕಿನೂ ಮಕ್ಕ ಒಂಥರ ಮಾಡಿಳು ನಮ್ಮನ್ನ ನೋಡಿದ ಕೂಡ್ಲೆ. ಅವ್ರಿಬ್ರು ಬರ್ಬೇಕಂತ ಬಂದು ನಾವಿಲ್ಲಿ ಬಂದು ಕುಂತಿದ್ ನೋಡಿ ಶಾಕಿಕ್ಕಾದ್ರನ ನನಗೆ ಯಾಕ ಡೋಟು. ಹಾಗಾಗಿರ್ತಕ್ಕ ಹಂಗೇನು ಇರುದಿಲ್ಲ ಅನಿಸ್ತತಿ. ಅಲ್ಲೇ ನನ್ ಗಂಡ ಹೇಳಿದಲ್ಲ ಆಗಲೇ, ನೀವು ಒಳಗೆ ಬರೋದು ನೋಡಿ ಬನ್ನಿ ಅಂತೇಳಿ. ಆಕೆ ಹಂಗ ಬಂದಿರ್ಬೇಕು. ನನಗೆ ಹಿಂಗೆ ನಂಗೆ ಅನ್ಸಾಕತ್ತಿಲ್ಲ ಹೇಗಿದ್ದಕ್ಕ. ಯವ್ವ, ನೀವು ಬೇಕೆ ಗಂಡಂದೆಲ್ಲ ಅವ್ನು ಹೇಳಿದ್ಬಿಟ್ಲೆ ನಂಬೇ ಬಿಡ್ತಿ. ಏನು ಹೇಳೋರು ಹ್ಞೂ ಹ್ಞೂ ಅಂತೇಳಿ. ಯವ್ವ, ನನಗೆ ಯಾಕೆ ಅವ್ರಿಬ್ಬರ ಮೇಲೆ ಡೋಟ್ ಬರಾಕುಂತತೆ ಜಯಕ್ಕ? ಹಂಗಂತೀಯ ಗಿರಿಜಕ್ಕ? ಆ ತಡಿ, ಈಗ ನೋಡಿ ಹೆಂಗೆ ಉರುಸ್ತಾನಂತ ಹೇಳಕಿನ.
ಮೇಡಮರ ಬರ್ರಿ, ಈ ಕಡೆ ಕುಂದರ್ರಿ, ಸೀರೆ ತೋರಿಸ್ತೇನೆ ನಿಮಗೂ.
ಹಾ, ಬನ್ನಿ ಬನ್ನಿ ಜಯಕ್ಕ, ಮಾಡ್ತೇನೆ ತಡಿ, ನಿನಗೆ ಹೆಂಗೆ ಉರುಸ್ತಾನ ನೋಡಿ ಇದು.
ಹೇಳ್ರಿ ಮೇಡಮ್, ಎಂಥ ಸೀರೆ ತೋರಿಸ್ಬೇಕು ನಿಮ್ಗೆ?
ನಿಮ್ಮ ಶಾಪ್ ಒಳಗಿರೋ ಎಲ್ಲ ಚಂದನ್ ಸೀರೆ ತೋರಿಸ್ರಿ, ನಾನು ಸೆಲೆಕ್ಟ್ ಮಾಡ್ಕೋತೇನಿ. ಅದ್ರೊಳಗೆ ನನ್ನ ಫೇಸಿಗೆ ನನ್ನ ಕಲರಿಗೆಲ್ಲ ಮ್ಯಾಚ್ ಆಗಿರ್ಬೇಕ್ರಿ ಅದು, ಅಂತ ತೋರಿಸ್ರಿ. ಏಪ, ಮೊದ್ಲು ಬಂದು ಕುಂತಾರು ನಾವು, ನಮಗೆ ಸೀರೆ ಮೊದ್ಲು ತೋರಿಸ್ ನೀನು. ನಮಗೂ ಚಂದನ್ ಸೀರೆನ ತೋರಿಸು. ನನ್ನಂತ ಬ್ಯೂಟಿಫುಲ್ ಫಿಗರಿಗೆ ಮ್ಯಾಚ್ ಆಗ್ಬೇಕದು, ಅಂತ ಸೀರೆ ತೋರಿಸ್ ನಮಗೂ.
ಹ್ಞೂ ರೀ ಅಕ್ಕಾರ, ಇಬ್ಬರಿಗೆ ಸೇರೆ ತೋರಿಸ್ತಂತಡ್ರಿ. ಚಂದನ್ ಸೀರೆನ ತೋರಿಸ್ತೇನ್ರಿ. ನಮ್ಮ ಶಾಪ್ ಒಳಗಿರುವಂಥ ಬ್ಯೂಟಿಫುಲ್ ಸೀರೆನ ತೋರಿಸ್ತೇನ್ರಿ ಇಬ್ಬರಿಗೆ. ಮೇಡಮ್, ಈ ಸಾರಿ ನೋಡ್ರಿ, ಇದು ಗ್ರೀನ್ ಕಲರ್ ಚಕ್ಸ್ ಬಂದೈತ್ರಿ. ಕ್ವಾಲಿಟಿ ಅಂತೂ ಭಾರಿ ಐತ್ರಿ, ನಂಬರ್ 1 ಸೀರೆ ಐತ್ರಿ, ಮಸ್ತ್ ಕಾಣ್ತೈತ್ರಿ ಮೇಡಮ್ ಇದು ನಿಮಗೆ.
ಗಿಜ್ಜಕ್ಕ, ಸೀರೆ ನೋಡೋದನ್ನ ಏಕ ಸಾಮ ಧೂಮ್, ದಡಿನೂ ಅದ ಕಲರ, ಸೀರಿನೂ ಅದ ಕಲರ, ಅದೇನೋ ಚಕ್ಸ್ ಅಂತ ನೋಡು. ಚೌಕ್ ಚೌಕ್, ಅದು ಚಂದಿಲ್ ಬಿಡ, ಎಳಿ ಎಳಿ. ಒಂಚೂರು ಚಂದಿಲ್ವಾ, ಹೌದಿಲ್ಲ? ಹೂನ ಜಯಕ, ಸಾಮದು ಮೈತವ ಇವ ನಮ್ಮ ಊರಾಗದು ಅಂತ ಉಟ್ಕೋದಿಲ್ವಾ? ಇದು ಬೇಡ, ಬೇರೆ ತೋರಿಸ್ರಿ.
ಈ ಸೀರೆ ನೋಡ್ರಿ, ಇದು ಮೆತ್ತಗ ಚಲೋ ಐತ್ರಿ, ಮಸ್ತ್ ಐತ್ರಿ. ಕ್ವಾಲಿಟಿ ಅಂತೂ ಭಾರಿ ನೀಟ್ ಕುಂದಿರ್ತೈತ್ರಿ ಇದು ಸೀರೆ.
ಹಾ, ಇದು ಚಂದ ತತಾರ ಇಲ್ಲ ತಮ್ಮ ಅದನ್ನ. ಅಯ್ಯೋ ಅಯ್ಯೋ, ಮಿತಾಗ ಐತಿವ ಇದು. ಗಿರ್ಜಕ್ಕ ನೋಡ, ಇದನ್ನ ಎಷ್ಟು ತೆಳ್ಳಗೈತಿ. ಆ ಮಂಚೂರ್ದಾನಿ ಇರ್ತಾವಲ್ಲ ಅವು ಪರದೆ, ಹಂಗ ಐತಿವ, ಅದಕ್ಕಿಂತ ತೆಳ್ಳಗೈತಿವ. ಇವ ಇಂಥ ಸೀರೆ ಉಟ್ಕೋದಿಲ್ಲ ನಾವ. ಹೌದು ವಾಚಕ, ತೆಳೋಗ ಬಾಳ ಐತಿದು. ನೀ ಹೇಳಿದ ಮೇಲೆ ಮುಗೀತು, ಚಂದಿಲ್ವಾ ಇದು, ಬೇಡ.
ಮೇಡಮ್, ಈ ಸೀರೆ ನೋಡ್ರಿ, ಇದಂತ್ರು ಮಸ್ತ್ ಐತ್ರಿ. ಇದು ಕಲರ್ ಕಾಂಬಿನೇಷನ್ ನೋಡ್ರಿ, ಇದು ಭಾರಿ ಐತಿ, ಭಾರಿ ಕಾಂತತ್ರಿ ಇದು ಉಟ್ಕೊಂಡ್ರ.
ಹಾ, ಇದು ಚೆನ್ನಾಗಿ ತತಾರ ಇಲ್ತಮ್ಮ, ನೋಡ್ತಾನಿ. ಇದು ವಾ ಬಣ್ಣ, ಇದು ಸೀರೆ ಬಣ್ಣ ಚಲೋ ಐತ್ ಕರೆ, ದಡಿ ಬಣ್ಣ ಯಾಕೆ ಚಂದ ಇಲ್ವಾ ಇದು? ಈ ಬಣ್ಣಕ್ಕೆ ಈ ಬಣ್ಣ ಒಂದೀಟು ಮ್ಯಾಚ್ ಆಗಿಲ್ವಾ? ಎರಡು ಒಂಥರ ಕಾಣಕುಂತಾವ, ಹೌದಿಲ್ವ ಗಿರ್ಜಕ್ಕ? ಹೌದಾ ಜಯಕ್ಕ, ನೀ ಹೇಳಿದ್ಮ್ಯಾಲ ಕರೆ, ಹೌದು, ಹಂಗ ಕಾಣಕುಂತಾವು, ಒಂದೀಟು ಚಂದ ಇಲ್ವಾ ಅದ್ ಬಣ್ಣ? ಇವ ನನಗಂತೂ ಒಂದೀಟು ಮನ್ಸಿ ಬರ್ಲಿಲ್ವಾ, ಒಂದೀಟು ಚಂದ ಇಲ್ಲ ಇದು. ನನ್ನ ಬ್ಯೂಟಿಫುಲ್ ಪೇಸಿಗೆಲ್ಲ ಇದು ಮ್ಯಾಚ್ ಆಗೋದಿಲ್ಲ, ನನಗೆ ಬೇಡ. ಜಾಜಿ, ನಿನಗ ಚಲೋ ಕಾಂತದ್ ನೋಡಿದು, ಚಂದ ಕಾಂತತಿ, ನೀ ತಗೋತಿದ್ರ ತಗೋ. ಅಂದ್ರ ನಂದು ಆಕೆಗಿಂತ ಖರಾಬ್ ಪೇಸ್ ಐತೆ. ಹೆಂಗೆ ತಗೊಂಡು ಬ್ಯೂಟಿಫುಲ್ ಪೇಸ್ ಐತೆ ಅಂತ. ನಾನು ಚಂದ ಇರುದು, ನಾನು ಆಕೆಗಿಂತ ಬ್ಯೂಟಿಫುಲ್ ಆಗಿರೋದು. ನಾ ಯಾಕೆ ತಗೊಳ್ಳೋದನ್ನ ಸೀರಿನ? ನನಗೂ ಬೇಡದು ಜಯಕ್ಕ, ನನಗೂ ಬೇಡದು, ನಾನು ಬೇರೆ ಸೀರೆ ನೋಡ್ತೇನೆ.
ಈ ಅಕ್ಕಾರ ಏನಿವ್ರು, ನಾ ತೋರ್ಸಿದ ಸೀರೆಗೆಲ್ಲ ಒಂದೊಂದು ಹೆಸರು ಇಟ್ಕೊಂತ ಅವ್ರು ತಗೊಳಾರ್ನು ಬಿಡುವಲ್ರ ನೋಡ್ರು. ತಾವು ತಗೋದಿಲ್ಲ, ಮಂದಿನೂ ತಗೊಳಕ್ ಬಿಡುದಿಲ್ಲ. ಮೇಡಮ್, ಈ ಸಾರಿ ನೋಡ್ರಿ, ಟ್ರೆಂಡಿಂಗ್ ಒಳಗೈತ್ರಿ ಇದು, ಮಸ್ತ್ ಐತ್ರಿ. ನಿಮಗಂತ್ರು ಭಾರಿ ಚಂದ ಕಾಂತೈತ್ರಿ, ಭಾರಿ ಸೂಟ್ ಆಕೈತ್ರಿ ಇದು.
ಓ ವಾವ್, ಮಸ್ತ್ ಐತ್ರಿ ಇದು ಕಲರ್. ಎಲ್ಲಾ ಕಲರ್ಸು ಬಂದವ್ರಿ ಇದ್ರೊಳಗ, ಭಾರಿ ಚಂದ ಐತಿ ಇದು. ಎಷ್ಟ್ರಿ ಇದಕ್ಕೆ?
ನಾ ಹೇಳಿನಿಲ್ರಿ ಮೇಡಮ್, ನಿಮ್ಮ ಮಖಕ್ಕೆ ಒಪ್ಪುವಂತದ ಕೊಡ್ತೀನಂತೇಳಿ. ನೋಡ್ರಿ, ಅದ ರೀ ಸೀರೆ ನಿಮ್ಮ ಮಖಕ್ಕಂತ್ರು ಮಸ್ತ್ ಒಪ್ತೈತ್ರಿ ಇದು, ಭಾರಿ ಚಂದ ಕಾಂತೈತ್ರಿ. ಇದಕ್ಕೆ ಭಾಳ ಏನಿಲ್ರಿ, ಇದು 1800 ರೂಪಾಯಿ ಸೀರೆ, ನಾವು ನಿಮಗೆ 1500 ರೂಪಾಯಿ ಕೊಡ್ತೇವ್ರಿ, 300 ರೂಪಾಯಿ ಡಿಸ್ಕೌಂಟ್ ಆಕೈತಿ.
ಅಯ್ಯೋ ಅಯ್ಯೋ ದೇವ್ರಿ, 1500 ರೂಪಾಯಿ ಸೀರೆನೇ ಅದು ಅನಿಸುದೇ ಇಲ್ಲಲ್ಲ ಯಪ್ಪ. ಹೆಂಗೈತ್ ನೋಡುದು, ತೆಳ್ಳಗ ಒಂದ್ ಅಳತಿ ಇದಾಗೈತಿ, ನೀರ್ ಸೋಸು ಅರಿ ಬರ್ತಾವಲ್ಲ ಹಂಗೈತಿ. ಅದಕ್ಕೆ 1500. ಗಿರ್ಜಕ್ಕ, ಇಂಥ ಸೀರೆ ಎಲ್ಲೇ ನೋಡೇವಲ್ಲ ನಾವು. ಇವ ನಮ್ಮೂರಾಗ ಯಾರೋ ಉಟ್ಕೋತಾರಲ್ಲ, ನೆನಪಾತನ ಗಿರ್ಜಕ್ಕ? ಹಾ, ಈಕೆ ಆ ಮೂಲಿ ಮನಿ ಈಕೆದಾಳಲ್ಲ ಗಂಗವ್ವ, ಆಕಿ ಮೊನ್ನೆ ನಮ್ಮ ಹೊಲಕ್ಕೆ ಕಳೆಯಕ್ ಬಂದಿದ್ಲಲ್ಲ, ಅವಾಗ ಇಂಥ ಸೀರೆನೆಲ್ಲ ಉಟ್ಕೊಂಡ್ ಬಂದಿದ್ದು. ಸೇಮ್ ಡಿಟ್ಟು ಹಿಂಗೈತ್ ನೋಡು. ಆಕೆ ಅದಕ್ಕೆ 180ನ 200 ಕೊಟ್ಟ ನಂದ್ಲು. ದಿನ ಉಡ್ತಾಳಲ್ಲ ಇಂಥ ಸೀರೆನ ಅಲ್ಲನ ಅದು. ಹೌದೌದು, ಹಿಂಗೈತ ಸೀರೆ. ಜಾಜಿ, ನಿನಗೆ ಚಂದ ಆಕತ್ ನೋಡು. ನೀನು ನಮ್ಮ ಮೂಲಿ ಮನಿ ಗಂಗೂನ್ ಗತಿನ ಕಾಂತಿ. ಅದನ್ನ ಉಟ್ಕೊಂಡೆ ಅಂದ್ರೆ ಏ ಬಾರಿ ಚಂದ ಒಪ್ತತೆ ನಿನ್ನ ಪೇಸ್ ಕಟ್ಟಿ ಮತ್ತದ ಚಂದ ಕಾಂತೆ. ತಗೊಂಬಿಡು. 1500 ಏನ್ ಕೊಡಬೇಡ, ಅದಕ್ಕಿಂತ ಕಡಿಮೆ ಕೊಟ್ಟು ತಗೋ, ನಿನಗೆ ಬಾರಿ ಒಪ್ತತದ. ಏ ಹೌದು ಜಯಕ್ಕ, ನನಗೂ ಅದಕ್ಕೆ ಅನ್ಸಾಕತ್ತಿತ್ತು. ಈ ಜಾಜಿನ್ ನೋಡಿದ್ರ ಎಲ್ಲೇ ನೋಡ್ದಂಗ ಅನಸ್ತತಿ, ನೋಡ್ದಂಗ ಅನಸ್ತತಿ ಅಂತೇಳಿ. ಕರೆಕ್ಟ್ ನೋಡು ನೀ ಹೇಳಿದ್ದು, ಮೂಲಿ ಮನಿ ಗಂಗೋನ್ ಗತಿನ ಕಾಂತಾಳಿಕಿ, ಕಳೆಯಕ್ ಬರ್ತಾಳಲೇವ. ಹೌದೌದು, ಹಂಗ ಕಾಂತಾಳ.
ಜೈ, ಬಡ ಬಡ ಸೀರೆ ತಗೊಲಿ ಹೋಗುನು, ಹತ್ತಕತಿ.
ಅಯ್ಯ ತಡ್ರಿ, ಅವ್ ತೋರ್ಸ್ಬೇಕ್ ಬ್ಯಾಡ ಸೀರಿನ, ನಾನು ತಗೊಳಕತ್ತಾನಿ. ಮತ್ತೆ ನಾವೇ ಖಾಲಿ ಕುಂತೀವಿ, ಸೀರಿನ ಆರ್ಸಾಕ್ತೈ ತಡ್ರಿ. ಏನ್ ಹೊತ್ತಕತಿ, ಕುಂದ್ರಿ, ಏನಾಗುದಿಲ್ಲ. ಏ ತಮ್ಮ, ತೋರ್ಸ ಸೀರಿ ಬ್ಯಾರೆ ತಗದ.
ತಡ್ರಿ ಅಕ್ಕಾರ, ತೋರಿಸ್ತಾನಿ. ಮೇಡಮ್, ಈ ಸೀರೆ ಮತ್ತೆ ಇಷ್ಟ ಆಗೈತಂದ್ರಲ್ರಿ, ಬಿಲ್ ಮಾಡಿಸ್ಲ್ರಿ?
ಆ ಬಿಲ್ ಮಾಡಿಸ್ಕೊಂಡು ನಿಮ್ಮ ಅಂಗಡ್ಯಾಗ ಇಟ್ಕೋರಿ, ನನಗೆ ಯಾವ ಸೀರಿನೂ ಬೇಡ, ಏನು ಬೇಡ.
ಮೇಡಮ್ ಬರ್ರಿ ಇಲ್ಲಿ. ಯಾಕ್ರಿ, ಏನಾತು? ಸಿಟ್ ಮಾಡ್ಕೊಂಡು ಎದಕ್ ಹೋದ್ರಿ? ಬರ್ರಿ, ಬೇರೆ ಸೀರೆ ತೋರಿಸ್ತೀನಿ. Madam, madam.
ಅಯ್ಯಯ್ಯ ಮೇಡಮ್ ಮೇಡಮ್, ಅಲ್ಲೇ ಆಕಿಗಿಂತ ಮೊದ್ಲು ಬಂದಿಲ್ಲೇ ಕುಂತೇವಿ, ನಮಗ ನೆಟ್ಕ ಸೀರೆ ತೋರಿಸುವಲ್ಲಿ ಮತ್ತೆ ಆಕಿನ ಕರಿತಾನ ನೋಡು. ಹೋದ್ರ ರೊಕ್ಕ ತಗೋ, ಏನಾಕ ಒಬ್ಬಾಕೆನ ನಿನಗ ನಿನ್ನ ಅಂಗಡಿಗೆ ಬರಾಕಿ ಸೀರೆ ತಗೊಳಕ? ಮತ್ ಮಂದಿ ಬರ್ತಿರ್ತಾರ, ಇಲ್ಲಿ ಕುಂತೇವಿ, ನಮ್ಗೆ ತೋರ್ಸಯ್ಯಪ್ಪ ಸೀರಿನ.
ಅಲ್ರಿ ಅಕ್ಕಾರ, ಅವ್ರಿಗೆ ಈ ಸೀರೆ ಇಷ್ಟ ಆಗಿತ್ತು, ಇದನ್ನ ತಗೊಳಕತ್ತಿದ್ರು ಅವ್ರು. ನೀವ ನೋಡ್ರಿ, ಏನೇನಾರ ಅಂದ್ ಗಂಗವ್ವ ಪಂಗವ್ವ ಅಂತ ಹೇಳಿ ಏನ ಅಂದವ್ರಿಗೆ ಸಿಟ್ಟು ತರಿಸಿ ಹಂಗ ಹೋದ್ರಿ ಅವ್ರು ತಗೋಲೆ. ನಮಗೊಂದು ವ್ಯಾಪಾರ ತಪ್ತ್ರಿ ಇಲ್ಲಿ.
ಅಯ್ಯಯ್ಯ, ನಾ ಇರುದು ಹೇಳೇನ್ಪ, ನಮಗ ಆಕೆ ನೆನಪಾದ್ಲ ಮತ್ತೆ ಗಂಗವ್ವ ಈ ಸೀರೆ ನೋಡಿದ್ ಬಿಟ್ಲೆ, ಅದಕ್ಕೇನ ಮಾತಾಡಿದ್ವಿ ನಾವು. ಆಕೆ ತಗೊಲಿಲ್ಲ ಅಂದ್ರೆ ನಾವೇನ್ ಮಾಡೋನು? ಅಯ್ಯ, ನಿಂದೊಳೆ ಬಾರಿ ಆತ್ ಬಿಡು. ಈಗ ನಮಗ್ ಸೀರೆ ತೋರಿಸ್ತೀಯ ಇಲ್ಲ ನೀನು? ಬೇರೆ ಅಂಗಡಿ ಹೋಗುಣ ನಾವು.
ಆಕಿ ಸೀರೆ ತಗೊಳಕ ಅಲ್ಲಿ ತಗೋಕಿ ಹಂಗ ಟೈಮ್ ಪಾಸ್ ಮಾಡಾಕ್ ಬಂದಾಳ. ಆಕಿ ಸೀರೆ ತೋರ್ಸಾಕ್ ಕುಂತ ನೀವು. ಸೀರೆ ತೆಗಿ, ಬ್ಯಾರೆ ಸೀರೆ ತೆಗಿ ನೋಡ್ತೇನೋ.
ಆ ತಡ್ರಿ ಅಕ್ಕಾರ, ತೋರಿಸ್ತಾನಿ. ಈ ಅಕ್ಕಾರು ತಾವು ಸೀರೆ ತಗೋದಿಲ್ಲ, ಮಂದಿಗೂ ಸೀರೆ ತಗೊಳಕ್ ಬಿಡುದಿಲ್ಲ. ತೋರ್ಸಿದ್ದಕ್ಕೆಲ್ಲ ಒಂದೊಂದು ಹೆಸರು ಇಟ್ಕೊಂತ ಕುಂತ ಬಿಟ್ಟಾರ. ಎಂತ ವ್ಯಾಪಾರ ಬಂತ ಇವತ್ತು. ಮುಂಜಾನೆದ್ದು ಯಾರ ಮಕ್ಕ ನೋಡಿದ್ನ ಯಾರಿಗೆ ಗೊತ್ತು. ಅಯ್ಯಯ್ಯೋ, ಜಾಜಿ ಸಿಟ್ ಮಾಡ್ಕೊಂಡು ಹೋದ್ಲು. ಇನ್ನೇನೈತೆ ಏನು, ಈ ಜೈ ಒಂದೊಂದು ಮಾಡುದಿಲ್ಲಿಕ್ಕಿ.
ಯಾರಾರ ಫಸ್ಟ್ ಟೈಮ್ ನಮ್ಮ ಚಾನಲ್ ನೋಡಾತಿದ್ರೆ ಅಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ರಿ.